ನನ್ನ ಆತ್ಮೀಯ ಸ್ನೇಹಿತರೆ, ಎಲ್ರು ಹೇಗಿದ್ದೀರಾ? ಹಾ, ಚೆನ್ನಾಗಿಲ್ಲ, ಆಸ್ಪತ್ರೆಗೆ ತೋರಿಸ್ತೀಯ? ಅಂಬಿಕಾ, ಆಸ್ಪತ್ರೆ ಎಲ್ಲ ಯಾಕೆ? ಬಾ, ನಾನೇ ಮುಳ್ ತಕೊಂಡು ಇಂಜೆಕ್ಷನ್ ಕೊಡ್ತೀನಿ. ಬಾ, ನಾನೇ ನಿನ್ಗೆ ಸೂಜಿ ತಕೊಂಡು ಇರ್ತೀನಿ ಕುಂಡಿಗೆ. ಗಪ್ ಚುಪ್, ನಾನ್ ಮಾತಾಡ್ಬೇಕಾದ್ರೆ ಯಾರು ಮಾತಾಡಂಗಿಲ್ಲ. ಮೀನಾಕ್ಷಿ, ನಿನ್ನ ಗಂಟಲಲ್ಲಿ ಒಂದು ಸಮಸ್ಯೆ ಇದೆ ಇದೆ. ಅದು ನೆಗಡಿಯಾಗಿ ಗಂಟಲು ಕಿಚ್ ಕಿಚ್ ಅನ್ನುತ್ತಿದೆ ಅನ್ನುತ್ತಿದೆ.
ಲೇ ಚಿಂಟು, ಕುಳ್ಳು ಚಿಂಟು ನೀನು.
ಎಂತ ಚಿಂಟು ನಾನು ಆಗ್ಲಿ, ಎಲ್ಲರೂ ನನ್ನ ಮಾತು ಕೇಳಿ. ಏನ್ ಗೊತ್ತಾ, ನಮ್ಮೂರರೆಲ್ಲ ಕೇಳಿದ್ರು, ಚಿಂಟು ಮಳೆ ಬರ್ತಿಲ್ಲ ಏನ್ ಮಾಡ್ಬೇಕು ಅಂತಂದು. ನಾನು ಅವಾಗ ಒಂದು ಐಡಿಯಾ ಕೊಟ್ಟೆ. ಯಾವಾಗೆಲ್ಲ ಕೇಳಿದ್ರು, ನಾನು ಯಾವಾಗ್ಲೂ ನಿನ್ ಜೊತೆಗೆ ಇದ್ದೆ. ನಿನ್ನನ್ನ ಯಾವಾಗ ಕೇಳಿದ್ರು? ನಾನು ನೋಡೇ ಇಲ್ಲ. ಹೇ, ಸುಮ್ಮನಿರ. ಹಾ, ನಾನು ಮಾತಾಡ್ತಿದ್ರೆ ನಂದೆಲ್ಲಿಕ್ಲಿ ಕಡ್ಬಿನ ಸಾರ ಅಂತ ಬರ್ಬೇಡ ನೀನು. ಅಂದ್ರೆ ಒಟ್ಟು ನನ್ನ ಮಾತು ಕೇಳು. ಸರಿ ಆಯ್ತು, ಹೇಳು. ಯಾಯ್ ಅಪ್ಪಣ್ಣಿ, ಅದೇನು ಮುಂದೆ ಕೇಳು. ಯಾಯ್ ಅಂಬಿಕಾ, ಅದೇನು ಹೇಳಕ್ಕೆ ರೊಟ್ಟಿ ಸುಟ್ಕೊಂಡು ಹುಣ್ಸೆಹಣ್ಣಿನ ಚಟ್ನಿ ಹಾಕೊಂಡು ತಿಮ್ಮನ್ ಮಾಡ್ಕೊಂಡಿದ್ಯಾ? ನೋಡ್ದೆ ಎಷ್ಟೈತಿ ಇವನಿಗೆ ಕೊಬ್ಬು. ನನಗೆ ಇಷ್ಟ ಅಂತ ತಿಂದು ಅದನ್ನೇ ಆಡಿಸ್ಕೊಂತಾನೆ. ಆಮೇಲೆ ಕೇಳಿದ್ರು ಊರರೆಲ್ಲ, ನಾನೊಂದು ಐಡಿಯಾ ಕೊಟ್ಟೆ. ಕಪ್ಪೆಗಳಿಗೆ ಮದುವೆ ಮಾಡಿದ್ರೆ ಮಳೆ ಬರ್ತೈತಿ ಅಂತ. ಕಪ್ಪೆಗಳಿಗೆ ಮದುವೆ ಮಾಡ್ಸಿರು ಜನ, ಮಳೆ ಚೆನ್ನಾಗಿ ಬಂತು. ಆದ್ರೆ ಜಾಸ್ತಿ ಮಳೆ ಬಂತು ಅಂತ ಇವಾಗ ಏನೋ ಚಿಂಟು ಏನ್ ಮಾಡೋದು, ಮಳೆ ಜಾಸ್ತಿ ಬರ್ತೈತಿ ಅಂತ ಕೇಳಿರು. ಆಹಾಹಾಹಾ, ಏನ್ ನೀನು ಲಾಯರು ಐಡಿಯಾ ಕೊಡಕ್ಕಲ್ವೇ? ಅಪ್ಪಣ್ಣಿ, ನಾನ್ ಲಾಯರೇ, ನಾನ್ ದೊಡ್ಡನಾಗಿ ಲಾಯರ್ ಆಗ್ತೀನಿ ಗೊತ್ತೇ. ಆಮೇಲೆ ಮಳೆ ನಿಲ್ಲೋದಕ್ಕೆ ಒಂದು ಐಡಿಯಾ ಕೊಟ್ಟೆ. ಏನ್ ಗೊತ್ತಾ? ಹೇಳಿದ್ರೆ ತಾನೇ ಗೊತ್ತಾಗಕ್ಕೆ. ಏನಂದ್ರೆ, ಕಪ್ಪೆಗಳಿಗೆ ಮದುವೆ ಮಾಡಿಸಿದ್ದಲ್ಲ, ಆ ಕಪ್ಪೆಗಳನ್ನ ಕರ್ಕೊಂಡ್ಬಂದು ಡಿವೋರ್ಸ್ ಕೊಡ್ಸಿರೆ ಮಳೆ ಬರಲ್ಲ ಅಂತ ಹೇಳ್ಬಿಟ್ಟೆ. ಇನ್ನೊಂದ್ ಗೊತ್ತಾ, ನಾನು ನಿಮ್ಮ ಹೆಸರು ಮೇಲೆ ಎಲ್ಲಾರ್ದು ಒಂದೊಂದು ಹಾಡು ಹೇಳ್ತೀನಿ, ಸರಿನಾ?
ಹ್ಞೂ, ಸರಿ ಸರಿ.
ಕಿರಣ, ಓ ಕಿರಣ, ನನ್ನ ಪ್ರೀಸು ಕಿರಣ, ನನ್ನ ಬಿಟ್ಟು ಹೋಗ್ಬೇಡ ಕಿರಣ. ಅಂಬಿಕಾ, ನಾ ಚಳಿ ತಾಳೆನು ಅಂಬಿಕಾ, ಅಂಬಿಕಾ, ನಿಮ್ಮನೆಗೆ ಬರ್ತೀನಿ, ಚಿಕನ್ ಮಾಡ್ಕೊಡು ಅಂಬಿಕಾ. ಚಿಂಟು, ನಿಮ್ಮನೆಗೆ ಬಂದ್ರೆ ಬೀಳ್ತಾವೇಟು, ದೊಣ್ಣೆ ತಕೊಂಡ್ ಕೊಡ್ತೀನೊಂದು ಗೂಸ. ಭಾವನ ಭಾವನ ಮಾತಾಡಮ್ಮಿ ಮಾತಾಡು, ನೀನು ಮಾತಾಡಿದರೆ ಒಂದು ಬೆಲೆಯುಂಟು. ಚೆನ್ನಾಗಿ ಹೇಳಲ್ಲ ನೀನು. ಮಂಜ ಮಂಜ ಗುಂಜ ಗುಂಜ, ಮಂಜ ಗುಂಜ ಮಂಜ ಗುಂಜ, ಕೋಳಿ ಮಂಜ. ಥೂ, ಹೋಗನಿಂದ. ಇಂಥವ್ ಹೇಳಕ್ ನೀನ್ ಎಲ್ಲಿಂದಾನು ಕರೆಸ್ಬೇಕು? ಏನೋ ಹೇಳ್ತಾನೆ ಅಂತ ಅನ್ಕೊಂಡ್ರೆ ಇಂಥವ್ ಹೇಳೋದ್ ನೀನು. ಯಾಯ್, ನಾನು ಹೇಳಿದ್ದಷ್ಟೇ ಕೇಳ್ಬೇಕಷ್ಟೇ. ಮೀನಾಕ್ಷಿ ನಿನ್ನ ಕಣ್ಣಲ್ಲಿ ಒಂದು ಕೊರತೆ ಇದೆ. ಏನದು ಏನದು? ಮೀನಾಕ್ಷಿ ನಿನ್ನ ಗಂಟಲಲ್ಲಿ ಕಿರಿಕಿರಿ ಇದೆ. ವಿಕ್ಸ್ ಚಾಕ್ಲೇಟ್ ತಿನ್ನು, ವಿಕ್ಸ್ ಚಾಕ್ಲೇಟ್ ತಿನ್ನು. ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವ ನಿಧಿಗೆ. ಇದು ಬಕ್ಕ ಅಂದ್ರೆ ಬಕ್ಕ, ಕಾವ್ಯ ಮೇಲೆ ನೋಡು ಹೆಂಗ ಹೇಳ್ತ. ನಾವೆಲ್ಲ ಏನ್ ಮಾಡಿದ್ವಿ? ಅಪ್ಪಣ್ಣಿ, ನನ್ಗೇನು ಗೊತ್ತಿಲ್ಲಪ್ಪ, ನಾನು ಅಮಾಯಕ. ಅಯ್ಯೋ ಪಾಪ, ಚಿಂಟು ಅಮಾಯಕಂತೆ. ಬೆಳ್ಳಿಕ್ಕಿದ್ರು ಕಚ್ಚಕ್ ಬರಲ್ಲ ಬಾಯಕ್ಕೆ, ಅದಕ್ಕೆ ನಿಪ್ಪಲ್ ತಂದಿಕ್ಬೇಕು. ಹಾ ಹಾ ಇಲ್ಲ, ಹೂ ಇಲ್ಲ, ನೀನು ಅಮಾಯಕ. ಅಮಾಯಕರು ಎಲ್ಲ ಹಾಲು ಕುಡಿಬೇಕು. ನಾನು ಅಮಾಯಕ ಆದ್ರೆ ನೀವೆಲ್ಲ ಏನು? ನಾವೆಲ್ಲ ಕಿರಾತಕರು. ಅಮಾಯಕರು ಹಾಲು ಕುಡಿತಾರೆ, ಕಿರಾತಕರು ಬೀರ್ ಕುಡಿತಾರೆ. ದಯವಿಟ್ಟು ಗಮನಿಸಿ, ನಮ್ಮ ಚಿಂಟು ಮೂರ್ಛೆ ತಪ್ಪಿದ್ದಾನೆ. ನಮ್ಮ ಉತ್ತರವನ್ನು ಕೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮೆಲ್ರಿಗೂ ಸಪೋರ್ಟ್ ಮಾಡಿ. ಬಾಯ್.